ಸ್ನೇಹಿತರೆ, gruhalakshmi ಯೋಜನೆಯ ಹೊಸ ಅಪ್ಡೇಟ್ಗೆ ಸ್ವಾಗತ. ಹೌದು ಸ್ನೇಹಿತರೆ, gruhalakshmi ಯೋಜನೆಯ ಹಣ ಬರುತ್ತೆ ಅಂತ ಅನ್ಕೊಂಡವ್ರಿಗೆ ಒಂದು ಶಾಕಿಂಗ್ ನ್ಯೂಸ್ ಇರುವಂತದ್ದು. ಅದರ ಜೊತೆಗೆ ನೀವು ಒಂದ್ ವೇಳೆ ರೇಷನ್ ಕಾರ್ಡ್ ಅನ್ನು ಬರೀ ಗ್ಯಾರಂಟಿ ಯೋಜನೆಗಳಿಗೆ ಅಥವಾ ಯಾವುದೇ ಯೋಜನೆಗಳಿಗೆ ಮಾತ್ರ ಉಪಯೋಗಿಸ್ತಾ ಇದ್ರೆ ನಿಮಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಇರುವಂತದ್ದು. ರೇಷನ್ ಕಾರ್ಡ್ ಇರೋರು ಮತ್ತೆ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿರೋರು ಮತ್ತೆ ಯಾವುದೇ ಯೋಜನೆಗೆ ಅರ್ಜಿ ಸಲ್ಲಿಸಿರೋರು ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಯಾಕೆ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಒಂದು ವಿಡಿಯೋ, ಅದನ್ನ ಕಂಪ್ಲೀಟ್ ಆಗಿ ವಿಡಿಯೋನ ಪೂರ್ತಿ ನೋಡಿ. ಹೆಚ್ಚಿನ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಕೊಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಸ್ನೇಹಿತರೆ, ಮೊದಲನೇದಾಗಿ gruhalakshmi ಯೋಜನೆ ಹಣಕ್ಕಾಗಿ ಯಾರೆಲ್ಲ ವೆಯ್ಟ್ ಮಾಡ್ತಿದ್ರೆ, ಹಣ ಬರುತ್ತೆ ಅಂತ ಯಾರೆಲ್ಲ ವೆಯ್ಟ್ ಮಾಡ್ತೀವಿ ಅವ್ರಿಗೆ ಶಾಕಿಂಗ್ ನ್ಯೂಸ್ ಇರುವಂತದ್ದು. ಸೊ ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆ ಹಣಕ್ಕಾಗಿ ಯಾರೆಲ್ಲ ವೆಯ್ಟ್ ಮಾಡ್ತೀರಾ ಅವ್ರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್ ಇರುವಂತದ್ದು. ಏನಪ್ಪಾ ಅದು ಶಾಕಿಂಗ್ ನ್ಯೂಸ್ ಅಂತ ನೋಡೋದಾದ್ರೆ, ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ಅನ್ನ ಯಾರಾದ್ರೂ ತಿದ್ದುಪಡಿ ಮಾಡಿಸ್ಕೊಂಡು ಅಥವಾ ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್ ನ ಅಪ್ಡೇಟ್ ಮಾಡಿಸೋದಕ್ಕೆ ಯಾರಾದ್ರೂ ಅರ್ಜಿಯನ್ನು ಸಲ್ಲಿಸಿದ್ರೆ ಅವರಿಗೆ gruhalakshmi ಯೋಜನೆ ಹಣ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಬರ್ತಿಲ್ಲ. ಹಾಗಾದ್ರೆ ಯಾಕೆ ಹಣ ಬರ್ತಿಲ್ಲ ಅಂತ ನೋಡೋದಾದ್ರೆ, ತಿದ್ದುಪಡಿಗೆ ಅಥವಾ ಅಪ್ಡೇಟ್ ಮಾಡಿಸೋದಕ್ಕೆ ನೀವಾದ್ರೂ ಅರ್ಜಿಯನ್ನ ಹಾಕಿದ್ದೀರಾ ಅಂತಂದ್ರೆ, ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಅಪ್ಡೇಟ್ ಮಾಡಿಸ್ಕೊಳ್ಳೋದಕ್ಕೆ ನೀವೇನಾದ್ರೂ ಅಪ್ಲಿಕೇಶನ್ ಹಾಕಿದ ಹಾಕಿದ್ದೀರಾ ಅಂತಂದ್ರೆ, ಹಿಂದೆ ಬಿಟ್ಟಿದ್ದಂತಹ ತಿದ್ದುಪಡಿಗೆ ಕಾಲಾವಕಾಶ ಕೊಟ್ಟಿದ್ರಲ್ಲ, ಆ ಒಂದು ಕಾಲಾವಕಾಶದಲ್ಲಿ ನೀವೇನಾದ್ರೂ ತಿದ್ದುಪಡಿಗೆ ಅರ್ಜಿಯನ್ನ ಸಲ್ಲಿಸಿ ಸಲ್ಲಿಸಿರ್ತೀರಾ ಅಂದ್ರೆ ಅದು ಕುಟುಂಬ ಅನ್ನುವಂಥ ಸಾಫ್ಟ್ವೇರ್ ಅಲ್ಲಿ ಅದು ಅಪ್ಡೇಟ್ ಆಗ್ಬೇಕಾಗುತ್ತೆ. ಅಪ್ಡೇಟ್ ಆಗೋವರೆಗೂ ಕೂಡ ನಿಮ್ಗೆ ಯಾವುದೇ ರೀತಿಯಾದಂತ ಇಲ್ಲಿ ಟ್ರಾನ್ಸಾಕ್ಷನ್ ನಡೆಯೋದಿಲ್ಲ. ಅಂದ್ರೆ gruhalakshmi ಯೋಜನೆ ಹಣನೂ ಕೂಡ ಬರೋದಿಲ್ಲ, ಮತ್ತೆ ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಬರೋದಿಲ್ಲ. ತಿದ್ದುಪಡಿಗೆ ಅಪ್ಡೇಟ್ ಮಾಡಿಸೋದಕ್ಕೆ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ ಅದು ಅಪ್ಡೇಟ್ ಆದ ನಂತರ ನಿಮ್ಗೆ ಹಣ ಬರುವಂತದ್ದು. ಆದ್ರೆ ಇಲ್ಲಿ ಸಮಸ್ಯೆ ಆಗ್ತಿರೋದು, ಪ್ರಾಬ್ಲಮ್ ಆಗ್ತಿರೋದು ಅಂದ್ರೆ, ಇಲ್ಲಿ ಸುಮಾರು ರೇಷನ್ ಕಾರ್ಡ್ಗಳು ಇನ್ನೂ ಅಪ್ಡೇಟ್ ಆಗಿಲ್ಲ. ಅಂದ್ರೆ ತಿದ್ದುಪಡಿಗೆ ಅರ್ಜಿ ಸಲ್ಲಿಸಿದಂತ ರೇಷನ್ ಕಾರ್ಡ್ಗಳು ಇನ್ನೂ ಅಪ್ಡೇಟ್ ಆಗಿಲ್ಲ. ಅದು ಕುಟುಂಬ ಅನ್ನುವಂಥ ಸಾಫ್ಟ್ವೇರ್ ಅಲ್ಲಿ ಇನ್ನೂ ಕೂಡ ಅಪ್ಡೇಟ್ ಮಾಡಿಲ್ಲ. ಸೊ ಹಾಗಾಗಿ gruhalakshmi ಯೋಜನೆ ಹಣ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಕೆಲವರಿಗೆ ಸಿಗ್ತಾ ಇಲ್ಲ. ಹಾಗಾದ್ರೆ ಯಾಕೆ ಇನ್ನೂ ಅಪ್ಡೇಟ್ ಆಗಿಲ್ಲ, ಯಾವಾಗ ಆಗುತ್ತೆ ಅಂತ ನೀವು ಕೇಳ್ತಿರ್ಬೋದು. ಯಾಕೆ ಈ ಒಂದು ಅಪ್ಡೇಟ್ ಆಗಿಲ್ಲ, ತಿದ್ದುಪಡಿಗೆ ಅರ್ಜಿ ಸಲ್ಲಿಸಿದಂತ ಅರ್ಜಿಗಳು ಯಾಕೆ ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತ ನೋಡೋದಾದ್ರೆ, ಇಲ್ಲಿ ಪೋರ್ಟಲ್ನ ತಾಂತ್ರಿಕ ತೊಂದರೆಯಿಂದ, ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಈ ರೀತಿಯಂತ ತೊಂದರೆ ಆಗ್ತಾ ಇರುವಂತದ್ದು, ಇನ್ನು ಕೂಡ ಅಪ್ಡೇಟ್ ಆಗದೆ ಇರುವಂತದ್ದು. ಈ ರೀತಿ ತಿದ್ದುಪಡಿ ಆಗದೆ ಇರುವಂತ ರೇಷನ್ ಕಾರ್ಡ್ಗಳಿಗೆ gruhalakshmi ಯೋಜನೆ ಹಣ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಕೂಡ ಬರ್ತಾ ಇಲ್ಲ. ಇಲ್ಲಿ ಬಾಗಲಕೋಟೆಯಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂದು ಕುಟುಂಬಗಳಿಗೆ ಈ ಒಂದು ಯೋಜನೆಗಳ ಲಾಭ ಸಿಗ್ತಾ ಇಲ್ಲ. ಅಂದ್ರೆ gruhalakshmi ಯೋಜನೆ ಎರಡ್ ಸಾವಿರ ರೂಪಾಯಿ ಹಣ ಆದ್ರೆ ಮತ್ತು ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಇಲ್ಲಿ ಸಿಗ್ತಾ ಇಲ್ಲ. ಅಂದ್ರೆ ಅವರೊಂದು ಅಕೌಂಟ್ಗೆ ಬರ್ತಾ ಇಲ್ಲ. ಯಾಕೆ ಅಂತಂದ್ರೆ ರೇಷನ್ ಕಾರ್ಡ್ ಇನ್ನೂ ಅಪ್ಡೇಟ್ ಆಗದೆ ಇರುವಂತಹ ಕಾರಣ. ಇದೇ ರೀತಿಯಾಗಿ ನೀವೇನಾದ್ರೂ ರೇಷನ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿತ್ತು ಅಂತಂದ್ರೆ ಅದು ಅಪ್ಡೇಟ್ ಆಗೋವರೆಗೂ ನಿಮ್ಗೆ gruhalakshmi ಯೋಜನೆ ಹಣ ಬರೋದಿಲ್ಲ ಮತ್ತು ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಬರೋದಿಲ್ಲ. ಇಲ್ಲಿ ಸಾಮಾನ್ಯವಾಗಿ ತಿದ್ದುಪಡಿ ಆಗೋದಿಕ್ಕೆ ಒಂದು ತಿಂಗಳು ಟೈಮ್ ತಗೊಳುತ್ತೆ. ಆದ್ರೆ ಇಲ್ಲಿ ಒಂದು ತಿಂಗಳಿಗಿಂತ ಹೆಚ್ಚಿನ ಸಮಯ ಇಲ್ಲಿ ಟೈಮ್ ತಗೊಳ್ತಾ ಇದೆ ಅಂತ ಇಲ್ಲಿ ವರದಿ ಆಗ್ತಿರುವಂತದ್ದು ಮಾಹಿತಿಗಳ ಪ್ರಕಾರ. ಸೊ ಹಾಗಾಗಿ ಪೋರ್ಟಲ್ ನ ತಾಂತ್ರಿಕ ಸಮಸ್ಯೆಯಿಂದ ಇನ್ನೂ ಕೂಡ ತಿದ್ದುಪಡಿ ಆಗಿಲ್ಲ ಅಂತ ಇಲ್ಲಿ ಮಾಹಿತಿ ಸಿಗ್ತಾ ಇರುವಂತದ್ದು. ಈ ರೀತಿಯಾಗಿ ಸುಮಾರು ಜನರಿಗೆ ಈ ಒಂದು gruhalakshmi ಯೋಜನೆ ಹಣ ಮತ್ತು ಅನ್ನಭಾಗ್ಯ ಯೋಜನೆ ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಅವರಿಗೆ ಸಿಗ್ತಾ ಇಲ್ಲ. ಹಾಗಾದ್ರೆ ತುಂಬಾ ಜನ ಅನ್ಕೋಬಹುದು, ಹಾಗಾದ್ರೆ ನಾವು ರೇಷನ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿದ್ದೆ ತಪ್ಪ, ನಾವು ಮಾಡಿಸ್ಬಾರ್ದಾಗಿತ್ತು ಅಂತ ಅನ್ಕೊಂತಿರ್ಬೋದು. ರೇಷನ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸೋದು ಒಳ್ಳೇದೇ, ಬಟ್ ಅದನ್ನ ಅಪ್ಡೇಟ್ ಮಾಡ್ ಮಾಡುವಂತ ಸಮಯ ಇಲ್ಲಿ ಜಾಸ್ತಿ ಆಗ್ತಿರೋದು. ಸೊ ಈ ಅಪ್ಡೇಟ್ ಮಾಡುವಂತ ಸಮಯ ಜಾಸ್ತಿ ಆಗ್ತಿರೋದ್ರಿಂದ ಇಲ್ಲಿ ಸರ್ಕಾರ ಅಪ್ಡೇಟ್ ಮಾಡುವಂತಹ ಸಮಯವನ್ನು ಜಾಸ್ತಿ ತಗೊಳ್ತಾ ತಗೊಳ್ತಾ ಇರೋದ್ರಿಂದ ಇಲ್ಲಿ ಪೋರ್ಟಲ್ ನಲ್ಲಿ ಸಮಸ್ಯೆ ಆಗಿರೋದ್ರಿಂದ ಅಪ್ಡೇಟ್ ಮಾಡೋದಕ್ಕೆ ಇಲ್ಲಿ ತುಂಬಾ ದಿನಗಳು ಆಗ್ತಾ ಇದೆ. ತುಂಬಾ ದಿನಗಳು ಆಗ್ತಿರೋದ್ರಿಂದ ಇಲ್ಲಿ ಜನರಿಗೆ ಈ ಒಂದು ಯೋಜನೆಗಳಿಂದ ಹಣ ಸಿಗ್ತಾ ಇಲ್ಲ. ತಿದ್ದುಪಡಿ ಮಾಡಿದ ನಂತರ ನಿಮ್ಗೆ ಹಣ ಸಿಗುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಎನ್ ಪಿ ಸಿ ಮ್ಯಾಪಿಂಗ್ ಆಗ್ಬೇಕಾಗುತ್ತೆ, ಮತ್ತೆ ಇ ಕೆ ವೈ ಸಿ ಆಗ್ಬೇಕಾಗುತ್ತೆ. ಇವೆರಡು ಆದ ನಂತರ ನಿಮ್ಗೆ ತಿದ್ದುಪಡಿ ಆದ ನಂತರ ನಿಮ್ಗೆ ಹಣ ಸಿಗುತ್ತೆ. ಬಟ್ ಇಲ್ಲಿ ತಿದ್ದುಪಡಿ ಆಗೋದಕ್ಕೆ ತುಂಬಾ ಟೈಮ್ ತಗೊಳ್ತಾ ಇದೆ. ಅದಕ್ಕೆ ನಿಮ್ಗೆ ಇಲ್ಲಿ ಯೋಜನೆಗಳಿಂದ ಹಣ ಇಲ್ಲಿ ಸಿಗ್ತಾ ಇಲ್ಲ ನಿಮ್ಗೆ. ಸೊ ಹಾಗಾಗಿ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೊ ಈ ಒಂದು ರೇಷನ್ ಕಾರ್ಡ್ಗೆ ಅಪ್ಡೇಟ್ ಮಾಡಿಸೋದಕ್ಕೆ, ತಿದ್ದುಪಡಿ ಮಾಡಿಸೋದಕ್ಕೆ ಸಲ್ಲಿಸಿದಂತ ಅರ್ಜಿಗಳನ್ನು ಸೊ ಆದಷ್ಟು ಬೇಗ ತಿದ್ದುಪಡಿ ಮಾಡಿ ಅದನ್ನ ಅಪ್ಡೇಟ್ ಮಾಡಿದ್ರೆ ಇಲ್ಲಿ ಜನಗಳಿಗೆ ಒಂದು ಉಪಯೋಗ ಆಗುತ್ತೆ. ಜನಗಳಿಗೆ ಒಂದು ಹಣ ಬರೋದಕ್ಕೆ, gruhalakshmi yojane ಹಣ ಬರೋದಕ್ಕೆ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಬರೋದಕ್ಕೆ ಸೊ ಅನುಕೂಲ ಆಗುತ್ತೆ ಆದಷ್ಟು ಬೇಗ ಮಾಡಿದ್ರೆ ಅಂತ ನನ್ನ ಅಭಿಪ್ರಾಯ. ಬಟ್ ಇಲ್ಲಿ ಯಾರಿಗೆಲ್ಲ gruhalakshmi yojane ಹಣ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಬಂದಿರಲ್ಲ, ಇವೇ ಪ್ರಾಬ್ಲಮ್ ಆಗಿರುತ್ತೆ. ಒಂದ್ಸರಿ ನೀವು ಚೆಕ್ ಮಾಡ್ಕೊಳ್ಳಿ, ಇ ಕೆ ವೈ ಸಿ ಆಗಿದೆಯಾ ಇಲ್ವಾ, ಅಥವಾ N P C I mapping ಆಗಿದೆಯಾ ಇಲ್ವಾ, ಅಥವಾ ನೀವೇನಾದ್ರೂ ತಿದ್ದುಪಡಿ ಮಾಡಿಸಿದ್ದೀರಾ, ಅಥವಾ ತಿದ್ದುಪಡಿಗೆ ಅರ್ಜಿ ಸಲ್ಲಿಸಿದ್ರೆ ಅಪ್ಡೇಟ್ ಮಾಡಿಸೋದಕ್ಕೆ ಅರ್ಜಿ ಸಲ್ಲಿಸಿದ್ರ, ಇದೇ ಪ್ರಾಬ್ಲಮ್ ಆಗಿರುತ್ತೆ. ಸುಮಾರು ಜನ ಕಾಮೆಂಟ್ ಮಾಡ್ತಾ ಇದ್ರು, ನಮಗೆ ಮೊದಲನೇ ಕಂತಿನ ಹಣ ಬಂದಿತ್ತು, ಆದ್ರೆ ಎರಡು ಮತ್ತೆ ಮೂರನೇ ಕಂತಿನ ಹಣ ಬಂದಿರಲಿಲ್ಲ, ಮತ್ತೆ ನಮಗೆ ಎರಡನೇ ಕಂತಿನ ಹಣ ಬಂತು, ಮತ್ತೆ ಮೂರನೇ ಕಂತಿನ ಹಣ ನಮಗೆ ಬಂದಿಲ್ಲ ಅಂತ. ನೀವೇನಾದ್ರು ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡ್ತೀರಾ ಅಂತಂದ್ರೆ, ಅಂದ್ರೆ ನಿಮ್ಗೆ ಮೊದಲನೇ ಕಂತಿನ ಹಣ ಬಂದ ಮೇಲೆ ನೀವು ರೇಷನ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡ್ಸಿದ್ರೆ ಎರಡನೇ ಕಂತು ಬಂದಿರೋದಿಲ್ಲ, ಯಾಕಂದ್ರೆ ಅಲ್ಲಿ ಅಪ್ಡೇಟ್ ಆಗಿರೋದಿಲ್ಲ. ಅದೇ ರೀತಿಯಾಗಿ ಎರಡನೇ ಕಂತಿನ ಹಣ ಬಂದ್ಮೇಲೆ ನೀವೇನಾದ್ರೂ ಅಪ್ಡೇಟ್ ಮಾಡ್ಸಿರಾ ಅಂತಂದ್ರೆ ರೇಷನ್ ಕಾರ್ಡ್ಗೆ ತಿದ್ದುಪಡಿ ಮಾಡೋದಕ್ಕೆ ಅರ್ಜಿಯನ್ನ ಸಲ್ಲಿಸಿದಿರಾ ಅಂದ್ರೆ ನಿಮ್ಗೆ ಹಣ ಬಂದಿರೋದಿಲ್ಲ, ಯಾಕಂದ್ರೆ ಇಲ್ಲಿ ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ. ಸೊ ಆದ್ರೆ ನಿಮ್ಗೆ ಹಣ ಬಂದಿರೋದಿಲ್ಲ. ಇದು ಅಪ್ಡೇಟ್ ಆದ ನಂತರ ನಿಮ್ಗೆ ಹಣ ಬರುವಂತದ್ದು. ಇನ್ನು ಎರಡನೇದಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು, ನೀವೇನಾದ್ರೂ ಯೋಜನೆಗಳಿಗೆ ಮಾತ್ರ ನೀವು ರೇಷನ್ ಕಾರ್ಡ್ ಉಪಯೋಗಿಸ್ತಾ ಇದ್ರೆ, ಅಂದ್ರೆ ಗ್ಯಾರಂಟಿ ಯೋಜನೆಗಳಿಗಾಗಿರ್ಬೋದು, ಗೃಹಲಕ್ಷ್ಮಿಗಾಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣಕ್ಕಾಗಿರ್ಬೋದು. ಸೊ ಈ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳಿಗೆ ಅಥವಾ ಸರ್ಕಾರದ ಯಾವುದೇ ಯೋಜನೆಗಳಿಗೆ ಮಾತ್ರ ನೀವೇನಾದ್ರೂ ರೇಷನ್ ಕಾರ್ಡ್ ಅನ್ನು ಉಪಯೋಗಿಸ್ತಾ ಇದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ಇದ್ರ ಬಗ್ಗೆ ನಿಮ್ಗೆ ಹಿಂದಿನ ವಿಡಿಯೋಸಲ್ಲಿ ಸುಮಾರು ಸರಿ ಹೇಳಿದೀನಿ. ಸೊ ಇದೇ ರೀತಿಯಾಗಿ ಬಾಗಲಕೋಟೆಯಲ್ಲಿ ಒಬ್ಬ ಮಹಿಳೆಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುವಂತದ್ದು, ಅಂದ್ರೆ ಇಲ್ಲಿ ಒಂದು ಕಂತಿನ ಹಣ ಬಂದ ನಂತರ, ಅಂದ್ರೆ gruhalakshmi yojane ಒಂದು ಕಂತಿನ ಹಣ ಬಂದ ನಂತರ ಜುಲೈಯಲ್ಲಿ ಇವರಿಗೆ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕೆ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂದ್ರೆ, ಇವರು ರೇಷನ್ ರೇಷನ್ ಅನ್ನ ತಗೊಳ್ತಾ ಇರ್ಲಿಲ್ವಂತೆ. ಅಂದ್ರೆ ಕಳೆದ ಆರು ತಿಂಗಳಿಂದ ಯಾರು ರೇಷನ್ ಅನ್ನ ತಗೊಂಡಿರ್ ತಗೊಂಡಿರ್ಲಿಲ್ಲ. ಸೊ ಅವ್ರ ಅಂತವರ ಒಂದು ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಅಲ್ಲಿ ಸರ್ಕಾರ ತಿಳಿಸಿತ್ತು. ಅದೇ ರೀತಿಯಾಗಿ ಇವರ ಒಂದು ಬಾಗಲಕೋಟೆಯಲ್ಲಿ ಒಬ್ಬ ಕುಟುಂಬಕ್ಕೆ ಒಬ್ಬ ಮಹಿಳೆಗೆ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಿರುವಂತದ್ದು. ಸೊ ಹಾಗಾಗಿ ಅವರಿಗೆ gruhalakshmi yojane ಹಣ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಸಿಗದೆ ಇರುವಂತದ್ದು. ಹಾಗಾಗಿ ನೀವೇನಾದ್ರೂ ಗ್ಯಾರಂಟಿ ಯೋಜನೆಗಳಿಗೆ ಅಥವಾ ಸರ್ಕಾರದ ಯಾವುದೇ ಯೋಜನೆಗಳಿಗೆ ಮಾತ್ರ ನೀವು ರೇಷನ್ ಕಾರ್ಡ್ ಅನ್ನ ನೀವು ಉಪಯೋಗಿಸ್ತಾ ಇದ್ರೆ ಖಂಡಿತವಾಗ್ಲೂ ನಿಮಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೀವು ತಿಂಗಳ ತಿಂಗಳ ರೇಷನ್ ಅನ್ನು ತಗೋಬೇಕು. ಸೊ ನೀವು ಒಂದಿನ ಒಂದು ತಿಂಗಳು ಕೂಡ ಸಾರಿ ಒಂದು ತಿಂಗಳನ್ನು ಕೂಡ ನೀವು ಮಿಸ್ ಮಾಡಬಾರ್ದು. ನೀವು ಮಿಸ್ ಮಾಡ್ ಮಾಡ್ತು ಅಂತಂದ್ರೆ ನಿಮಗೆ ರೇಷನ್ ಅವಶ್ಯಕತೆ ಇಲ್ಲ ಅಂತ ಕನ್ಸಿಡರ್ನ ಮಾಡ್ತಾರೆ. ರೇಷನ್ ಕಾರ್ಡ್ನ ಅವಶ್ಯಕತೆ ಇಲ್ಲ ಅಂತ ಕನ್ಸಿಡರ್ನ ಮಾಡ್ಬಿಟ್ಟು ನಿಮಗೆ ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕು ಅಂತಂದ್ರೆ ನೀವು ರೇಷನ್ ಅನ್ನ ಪ್ರತಿ ತಿಂಗಳು ರೇಷನ್ ಅನ್ನ ತಗೋಬೇಕು. ಆದ್ರೆ ಇಲ್ಲಿ ಮತ್ತೊಂದು ಶಾಕಿಂಗ್ ನ್ಯೂಸ್ ಇರುವಂತದ್ದು ಏನಪ್ಪಾ ಅಂತಂದ್ರೆ, ಕಳೆದ ಆರು ತಿಂಗಳಿಂದ ಅಂದ್ರೆ ಹಿಂದಿನ ಆರು ತಿಂಗಳಲ್ಲಿ ಯಾರು ರೇಷನ್ ನ ತಗೊಂಡಿರಲ್ಲ, ಪ್ರತಿ ತಿಂಗಳು ಕಂಟಿನ್ಯೂಸ್ ಆಗಿ ಯಾರು ತಗೊಂಡಿರಲ್ಲ ಅಂತ ರೇಷನ್ ಕಾರ್ಡ್ ಅನ್ನ ನಾವು ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈ ಹೊಸದಾಗಿ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಕಳೆದ ಮೂರು ತಿಂಗಳಿಂದ ಯಾರು ರೇಷನ್ ಅನ್ನ ತಗೊಂಡಿಲ್ಲ ಅಂತವರ ಒಂದು ರೇಷನ್ ಕಾರ್ಡ್ಗಳನ್ನು ಕೂಡ ಇಲ್ಲಿ ಕ್ಯಾನ್ಸಲ್ ಮಾಡಿರುವಂತದ್ದು. ಸೊ ಹೀಗೆ ಕಳೆದ ಮೂರು ತಿಂಗಳಲ್ಲಿ ರೇಷನ್ ಅನ್ನ ಯಾರು ತಗೊಂಡಿಲ್ಲ, ಸೊ ಅಂತವರ ರೇಷನ್ ಕಾರ್ಡ್ಗಳು ಎಷ್ಟು ಬಂದ್ ಆಗಿದಾವೆ ಅಂದ್ರೆ ಕ್ಯಾನ್ಸಲ್ ಆಗಿದಾವೆ ಅಂತ ನೋಡೋದಾದ್ರೆ ಹದಿನೈದು ಸಾವಿರದ ಎಂಟುನೂರ ಐವತ್ತೆರಡು ರೇಷನ್ ಕಾರ್ಡ್ಗಳು ಕಳೆದ ಮೂರು ತಿಂಗಳಿಂದ ಹಿಂದಿನ ಕಳೆದ ಮೂರು ತಿಂಗಳಿಂದ ಯಾರು ರೇಷನ್ ಅನ್ನು ತಗೊಂಡಿಲ್ಲ ಪ್ರತಿ ತಿಂಗಳು ಅಂತ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿರುವಂತದ್ದು. ನೀವು ನಮ್ಮ ಚಾನಲ್ ಅಲ್ಲಿ ಬರುವಂತಹ ವಿಡಿಯೋಸ್ಗಳನ್ನು ರೆಗ್ಯುಲರ್ ಆಗಿ ನೋಡ್ತಾ ಇದ್ರೆ ಅಥವಾ ಅಥವಾ ಹಿಂದಿನ ವಿಡಿಯೋಸ್ಗಳಲ್ಲಿ ಇದ್ರ ಬಗ್ಗೆ ಸಾಕಷ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರು ಕಂಟಿನ್ಯೂಸ್ ಆಗಿ ರೇಷನ್ ಅನ್ನು ತಗೊಳ್ತಾ ಇಲ್ಲ ಅಂತವರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ. So ration card ration card ಇದ್ದಂತವ್ರು ration ಅನ್ನ ಪ್ರತಿ ತಿಂಗಳು ತಗೊಳ್ಳಿ, ಇಲ್ಲಾಂದ್ರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂತ ನಾನು ಸುಮಾರು ವಿಡಿಯೋಸ್ ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸುಮಾರು ಜನರು ಆ ಒಂದು ವಿಡಿಯೋನ ನೋಡಿ ಇನ್ ಮುಂದೆ ನಾವು ರೇಷನ್ ಅನ್ನ ಕಂಟಿನ್ಯೂಸ್ ಆಗಿ ತಗೊಳ್ತೀವಿ ಅಂತ ಕಾಮೆಂಟ್ ಮಾಡಿದ್ರು ಮತ್ತು ಆ ಒಂದು ವಿಷಯ ಸುಮಾರು ಜನರಿಗೆ ತಲುಪಿತ್ತು. ನಿಮ್ಗೇನಾದ್ರೂ ಒಂದ್ ವೇಳೆ gruhalakshmi yojane ಹಣ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ ಅಂತಂದ್ರೆ ಮೇಜರ್ ಆಗಿ ಮುಖ್ಯವಾಗಿ ಒಂದು ಆರು ಕಾರಣಗಳು ಇರುವಂತದ್ದು. ಈ ಆರು ಕಾರಣಗಳನ್ನು ಒಂದೊಂದು ಕೂಡ ನೀವು ಚೆಕ್ ಮಾಡ್ಕೋಬೇಕು. ಮೊದಲನೇದಾಗಿ ರೇಷನ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿದ್ರೆ ಹಣ ಬರೋದಕ್ಕೆ ಲೇಟ್ ಆಗುತ್ತೆ. ನಿಮ್ಗೆ ಒಂದನೇ ಕಂತಿನ ಹಣ ಬಂದಿತ್ತು, ಅದಾದ್ಮೇಲೆ ನಾವು ರೇಷನ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿದ್ದು, ಅದಾದ್ಮೇಲೆ ನಮ್ಗೆ ಆ ಇಲ್ಲಿ ಹಣ ಬರ್ತಾ ಇಲ್ಲ ಅಂತ ಆ ಕಮೆಂಟ್ ಮಾಡ್ತಿರೋರು ತುಂಬಾ ಜನ ಇದ್ದಾರೆ. ಸೊ ನಿಮ್ಗೆ ಈ ರೀತಿ ಆಗಿರ್ಬೋದು. ಸೊ ಮೊದಲನೇ ಕಾರಣ ರೇಷನ್ ಕಾರ್ಡ್ ನ ಅಪ್ಡೇಟ್ ಮಾಡ್ಸಿದ್ರೆ ಹಣ ಬರುತ್ತೆ, ಬಟ್ ಸ್ವಲ್ಪ ದಿನಗಳು ಲೇಟ್ ಆಗುವಂತದ್ದು. ಅಂದ್ರೆ ಇಲ್ಲಿ ಜನರ ಮಿಸ್ಟೇಕ್ ಏನು ಇರೋದಿಲ್ಲ, ಇಲ್ಲಿ ಸರ್ಕಾರ ಇನ್ನೂ ರೇಷನ್ ಕಾರ್ಡ್ ಗಳನ್ನ ಅಪ್ಡೇಟ್ ಮಾಡದೇ ಇರುವಂತದ್ದು ಒಂದು ಸಮಸ್ಯೆ ಆಗಿರುವಂತದ್ದು. ಇನ್ನು ಎರಡನೇದಾಗಿ N P C I mapping ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಮೂರನೇದಾಗಿ ಇ ಕೆ ವಿ ಸಿ ಆಗಿದೆ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಆಗಿಲ್ಲ ಅಂದ್ರೆ ನೀವು ಅದನ್ನ ಮಾಡಿಸ್ಬೇಕಾಗುತ್ತೆ. ಇನ್ನು ನಾಲ್ಕನೇದಾಗಿ ಆಧಾರ್ ಸೀಡಿಂಗ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಏನಿದೆ ಅಂದ್ರೆ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ ಅಂತ ಹೆಸರಿನಲ್ಲಿರುವಂತಹ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಐದನೇದಾಗಿ ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇದೆಯಾ ಅಂದ್ರೆ ಬ್ಯಾಂಕ್ ಅಕೌಂಟ್ ಕ್ಲೋಸ್ ಆಗಿದೆಯಾ ಅಥವಾ ಆಕ್ಟಿವ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇನ್ನು ಆರನೇದಾಗಿ ನೀವೇನಾದ್ರೂ ಕಳೆದ ಆರು ತಿಂಗಳಿಂದ ಅಥವಾ ಕಳೆದ ಮೂರು ತಿಂಗಳಿಂದ ರೇಷನ್ ಅನ್ನ ತಗೊಂಡಿಲ್ಲ ಅಂತಂದ್ರೆ ಪ್ರತಿ ತಿಂಗಳು ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುತ್ತೆ. ಕ್ಯಾನ್ಸಲ್ ಆಗಿರುವಂತಹ ರೇಷನ್ ಕಾರ್ಡ್ ಲಿಸ್ಟ್ ಅನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಒಂದ್ ವೇಳೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿತ್ತು ಅಂತಂದ್ರೆ ನಿಮ್ gruhalakshmi ಮತ್ತು ಅನ್ನಭಾಗ್ಯ ಯೋಜನೆ ಹಣ ಬರೋದಿಲ್ಲ. ಈ ಆರು ಮುಖ್ಯ ಕಾರಣಗಳು ನಿಮ್ಗೆ gruhalakshmi yojane ಹಣ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಬರದೇ ಇರೋದಕ್ಕೆ ಕಾರಣ ಆಗಿರುತ್ತೆ. ಇದನ್ನೆಲ್ಲಾನು ಕೂಡ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಕ್ಯಾನ್ಸಲ್ ಆಗಿರುವಂತಹ ರೇಷನ್ ಕಾರ್ಡ್ ಲಿಸ್ಟ್ ಅನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೀನಿ. ಆ ಒಂದು ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕು ಅಂದ್ರೆ ನೋಡಬಹುದು. ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.